ಪ್ರಿಯ ವೀಕ್ಷಕರೇ ನಮಸ್ಕಾರ. ಭಾರತಕ್ಕೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ನಿನ್ನೆ ಪಾಕಿಸ್ತಾನ ಅಮೆರಿಕದ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಭಾರತದಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡಿ ನಾವು ಕದನ ವಿರಾಮಕ್ಕೆ ರೆಡಿ ಇದ್ದೇವೆ ಅಂಥೇಳಿ ಪಾಕಿಸ್ತಾನವೇ ಮೊದಲು ಭಾರತದ ಒಂದು ವಿರುದ್ಧ ನಮಗೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂಥೇಳಿ ಅಮೆರಿಕದ ಬಳಿ ಹೋಗಿ ಎರಡೂ ರಾಷ್ಟ್ರಗಳನ್ನು ಅಮೆರಿಕ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಭಾರತ ಮಾಡಬಾರದ ಕೆಲಸವನ್ನು, ಅಂದರೆ ಕದನ ವಿರಾಮವನ್ನು ನಿನ್ನೆ ಮಾಡಬಾರ್ದಾಗಿತ್ತು. ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಮಗೆ ಅವಕಾಶಗಳು ಬಹಳ ದಟ್ಟವಾಗಿತ್ತು. ಭಾರತ ಯಾರ ಒಂದು ಒತ್ತಡಕ್ಕೆ ಮಣಿತೋ ಏನೋ ಅದು ಗೊತ್ತಿಲ್ಲ, ಬಟ್ ಕದನ ವಿರಾಮವನ್ನು ಘೋಷಣೆಯನ್ನು ನಿನ್ನೆ ಸಂಜೆ ಐದು ಗಂಟೆಗೆ ಮಾಡಿದರು. ಅದಾದ ನಂತರ ಬೆಳವಣಿಗೆಗಳು ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಪಾಕಿಸ್ತಾನ ಸಂಜೆ ಆಗ್ತಾ ಹೊತ್ತಿಗೆ ನೂರಾರು ಶೆಲ್ಗಳನ್ನು ಶೆಲ್ಗಳ ಮೂಲಕ ದಾಳಿಯನ್ನು ಮಾಡಿದರು. ಹಾಗೆಯೇ ನೂರಾರು ಡ್ರೋನ್ಗಳ ಮೂಲಕ ಭಾರತದ ನಾಲ್ಕು ಗಡಿ ರಾಜ್ಯಗಳ ಮೇಲೆ ದಾಳಿಯನ್ನು ಪಾಕಿಸ್ತಾನದ ಸೈನಿಕರುಗಳು ಮಾಡಿದರು. ಇನ್ನೂ ಒಂದು ಹಂತಕ್ಕೆ ಮೇಲೋಗಿ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಭಾರತೀಯ ಯೋಧರ ಸಮವಸ್ತ್ರಗಳನ್ನು ಧರಿಸ್ಬಿಟ್ಟು ಎರಡು ಬಿ ಎಸ್ ಎಫ್ ಯೋಧರುಗಳು ಹುತಾತ್ಮರಾಗಿದ್ದಾರೆ ಸ್ನೇಹಿತರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಇದೆಲ್ಲದೂ ಕೂಡ ಆಗಿದ್ದು ನಮ್ಮ ಭಾರತ ಕದನ ವಿರಾಮವನ್ನು ಘೋಷಣೆಯನ್ನು ಮಾಡಿದ್ದಕ್ಕ ಗೊತ್ತಿಲ್ಲ, ಅಥವಾ ಪಾಕನ್ನು ನಂಬಿದ್ದಕ್ಕ, ಅಥವಾ ಯಾರ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಕದನ ವಿರಾಮವನ್ನು ಘೋಷಣೆ ಮಾಡಿ ಪಾಕಿಸ್ತಾನದ ವಿರುದ್ಧ ಪ್ರತಿಕಾರದ ಹೆಜ್ಜೆಯನ್ನು ಹಿಂದಕ್ಕೆ ಇಟ್ಟಿದ್ದು ಯಾಕೆ ಅಂತೇಳಿ ನಿನ್ನೆ ಗೊತ್ತಿಲ್ಲ. ಆದರೆ ಇವತ್ತು ಪ್ರಧಾನ ನರೇಂದ್ರ ಮೋದಿಜಿಯವರು ಪಾಕಿಸ್ತಾನದಿಂದ ಏನಾದರೂ ಗುಂಡು ಬಂದರೆ ಭಾರತದಿಂದ ನೀವುಗಳು ಗುಂಡುಗಳನ್ನೇ ಸಿಡಿಸಿ, ಯಾರ ಮಧ್ಯಸ್ಥಿಕೆಯೂ ಕೂಡ ಬೇಡ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಸ್ಪಷ್ಟ ಸಂದೇಶವನ್ನು ಭಾರತೀಯ ಸೇನಾಧಿಕಾರಿಗಳಿಗೆ ನೀಡಿದ್ದಾರೆ ಅಂತಕ್ಕಂಥದ್ದು. ಸಂಜೆ ಆಗ್ತಾ ಬಂದಿದೆ, ಮತ್ತೆ ಇವತ್ತು ಏನಾಗುತ್ತೆ ಗೊತ್ತಿಲ್ಲ. ಶೆಲ್ಗಳ ದಾಳಿ ಮಾಡ್ತಾರಾ, ಕ್ಷಿಪಣಿ ದಾಳಿ ಮಾಡ್ತಾರಾ, ಅಥವಾ ಏನೋ ಡ್ರೋನ್ಗಳ ಮೂಲಕ ದಾಳಿ ಮಾಡ್ತಾರಾ, ಏನು ಮಾಡ್ತಾರೆ ಗೊತ್ತಿಲ್ಲ ಮತ್ತೆ ಇವತ್ತು. ಬಟ್ ಅವ್ರು ಏನೇ ದಾಳಿಯನ್ನು ಮಾಡಲಿ, ಭಾರತೀಯ ಸೇನೆ ಎಲ್ಲದಕ್ಕೂ ಕೂಡ ಸದ್ಧವಾಗಿದೆ, ಎಲ್ಲದಕ್ಕೂ ಕೂಡ ಸಿದ್ಧವಾಗೇ ಇದೆ.
ಆದರೆ ಪಾಕಿಸ್ತಾನ ತನ್ನ ನರಿಬುದ್ಧಿಯನ್ನು ಮತ್ತೆ ತೋರಿಸ್ತಕ್ಕಂತಹ ಎಲ್ಲ ಚಾನ್ಸಸ್ಗಳು ಕೂಡ ಇದ್ದಾವೆ. ಆದರೆ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ಅವರನ್ನು ಕ್ಷಮೆಯನ್ನು ಕೊಡ್ತಕ್ಕಂತಹ ಒಂದು ವಿಚಾರವೇ ಭಾರತದ ಮುಂದೆ ಇನ್ನು ಮುಂದೆ ಬರಬಾರ್ದು ಎಂಬತಕ್ಕಂಥದ್ದೇ ನಮ್ಮ ವಾದ. ಅದೇ ರೀತಿಯಾಗಿ ನರೇಂದ್ರ ಮೋದಿಜಿಯವರು ಅಲ್ಲಿಂದ ಏನಾದರೂ ಗುಂಡು ಬಂದರೆ ಇಲ್ಲಿಂದನೂ ಕೂಡ ಗುಂಡು ಸಿಡಿಯುತ್ತೆ, ಯಾರ ಮಧ್ಯಸ್ಥಿಕೆ ಯಾಕೆ ಬೇಕು? ನಾನು ನಿನ್ನೆ ಹೇಳಿದಾಗೇ ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೊಳ್ಬೇಕು, ನಮ್ಮ ರಕ್ಷಣೆ ನಮ್ಮ ಆರ್ಮಿಯವ್ರು ಮಾಡಬೇಕು. ಇನ್ನೊಂದು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಮಾತುಕತೆ ಎಲ್ಲ ಬಂದ್ಬಿಟ್ಟು ಯಾವುದ್ರ ಬಗ್ಗೆನೂ ಮಾತುಕತೆ ಇಲ್ಲ. ಅವರೇನಾದರೂ ಮಾತುಕತೆಗೆ ಮತ್ತೊಂದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಲಿಕ್ಕೆ ಬಂದರೆ ಅಮೆರಿಕದವರು ಉಗ್ರರ ವಿರುದ್ಧ, ಉಗ್ರರ ಬಗ್ಗೆ ಅಥವಾ ಅವರೇನಾದರೂ ಉಗ್ರರನ್ನು ನಮಗೆ ಒಪ್ಪಿಸ್ತೀವಿ, ಉಗ್ರರನ್ನ ನೆಲಸಮಗೊಳಿಸ್ತೀವಿ ಎಂಬತಕ್ಕಂತಹ ಎರಡು ಕಡೆ ಮಾತು ಬಂದರೆ ಮಾತ್ರ ನಮ್ಮ ಭಾರತದಿಂದ ಒಂದು ಶಾಂತ ರೀತಿಯಾಗಿರ್ತಕ್ಕಂತಹ ಮಾತುಕತೆ ಸಭೆಯಲ್ಲಿ ನಡೀಬೋದು ಮುಂದಿನ ದಿನಗಳಲ್ಲಿ. ಇಲ್ಲ ಅಂತೇಳಿದರೆ ಉಗ್ರರ ವಿರುದ್ಧ ಖಂಡಿತವಾಗ್ಲೂ ಕೂಡ ಬಹಳ ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಭಾರತ ಸನ್ನದ್ಧವಾಗಿದೆ. ಇದ್ರ ಬಗ್ಗೆ ಈಗಾಗಲೇ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿಯೂ ಸಹ ಘೋಷಣೆಯನ್ನು ಆರ್ಮಿ ಅಧಿಕಾರಿಗಳು ಮಾಡಿದ್ದಾರೆ, ಇದ್ರ ಬಗ್ಗೆ ಸ್ಪಷ್ಟವನ್ನು ಪಡಿಸಿದ್ದಾರೆ. ಮತ್ತು ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಭಾರತೀಯವರು ಕೂಡ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟವನ್ನು ಪಡಿಸಿ, ಮತ್ತು ಭಾರತ ಪಾಕಿಸ್ತಾನದ ಯಾವ ಯಾವ ಭಾಗಗಳಲ್ಲಿ ಹಲ್ಲೆಗಳನ್ನು ಮಾಡಿದೆ, ನಾವು ಎಲ್ಲಿ ಹಲ್ಲೆಗಳನ್ನು ಮಾಡಿದ್ವಿ ಅಂತಕ್ಕಂಥದ್ದನ್ನು ಆಧಾರ ಸಹಿತ ಇವತ್ತಿನ ದಿನ ಅವರು ಮೀಡಿಯಾದ ಮುಂದೆ ಒಂದು ಹೇಳಿರ್ತಕ್ಕಂಥದ್ದನ್ನು ಕೂಡ ನಾವುಗಳು ಗಮನಿಸ್ತಾ ಹೋಗ್ಬೋದು. ಏನಾದರೂ ಅವರು ಮಾತುಕತೆಗೆ ಕೂತ್ಕೊಂಡ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಏನು ಪಿ ಒ ಕೆ ಏನಿದೆ ಅದನ್ನು ಮರಳಿ ಪಡೆಯೋದೊಂದೇ ವಿಷಯ, ಉಗ್ರರನ್ನ ಮಟ್ಟ ಹಾಕೋದು, ಇವೆರಡನ್ನ ಬಿಟ್ಟು ಪಾಕಿಸ್ತಾನ ನಮ್ಮೊಟ್ಟಿಗೆ ಏನು ಬೇಕಾದರೂ ಕೂಡ ಮಾತಾಡಲಿ. ಈ ಎರಡು ವಿಚಾರಕ್ಕೆ ಯಾವುದು ಪಿ ಒ ಕೆ ಆಕ್ರಮಿತ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಮರಳಿ ಪಡೆಯುವುದು, ಉಗ್ರರನ್ನ ಅವರುಗಳು ನಮಗೆ ಒಪ್ಪಿಸಬೇಕು ಅಥವಾ ಉಗ್ರರ ಧ್ವಂಸವನ್ನು ಮಾಡಬೇಕು, ಈ ಎರಡು ವಿಚಾರಗಳನ್ನು ಬಿಟ್ಟು ಬೇರೆ ಯಾವುದೇ ರಾಷ್ಟ್ರಗಳಾಗಲಿ ಬೇರೆ ಯಾರೇ ಬಂದರೂ ಸಹ ನಾವು ಯಾರ ಮಧ್ಯಸ್ಥಿಕೆಯನ್ನು ಕೂಡ ಈ ಎರಡು ವಿಚಾರಗಳಲ್ಲಿ ವಹಿಸೋದಿಲ್ಲ ಅಂತೇಳಿ ಪ್ರಧಾನಮಂತ್ರಿಗಳು ಇವತ್ತಿನ ದಿನ ಹೇಳಿರ್ತಕ್ಕಂಥದ್ದು. ಇದಕ್ಕೆ ಕುರುಹಾಗಿ ಎ ಎನ್ ಐ ಟ್ವೀಟ್ ಮಾಡುವ ಮೂಲಕ ಈ ಒಂದು ಮಾಹಿತಿಯನ್ನು ಪ್ರಸಾರ ಮಾಡಿರ್ತಕ್ಕಂಥದ್ದು. ಈ ಮೂಲಕ ಭಾರತ ಭಯೋತ್ಪಾದನೆ ವಿರುದ್ಧ ರಾಜಿನೇ ಆಗುವುದಿಲ್ಲ ಎಂಬತಕ್ಕಂತಹ ಸ್ಪಷ್ಟ ಸಂದೇಶವನ್ನು ರಾಷ್ಟ್ರಕ್ಕೆ ಮರಳಿ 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 ನೀಡ್ತಾ ಇದೆ. ಈ ಮೂಲಕ ಭಾರತ ಭಯೋತ್ಪಾದನೆಯ ವಿರುದ್ಧ ಯಾವುದೇ ಕಾರಣಕ್ಕೂ ಕೂಡ ರಾಜಿ ಆಗುವುದಿಲ್ಲ, ಇದಕ್ಕೆ ಯಾರ ಒಂದು ಮಧ್ಯಸ್ಥಿಕೆಯೂ ಸಹ ನಮಗೆ ಬೇಡ. ಅಲ್ಲಿಂದ ಗುಂಡು ಬಂದರೆ ಇಲ್ಲಿಂದ ನಾವು ಕೂಡ ಗುಂಡನ ಏನು ಸುರಿಮಳೆಗಳನ್ನೇ ಸುರಿಸಿ ಅಂತಕ್ಕಂತಹ ಸೂಚನೆಯನ್ನು ಪ್ರಧಾನಿ ಮೋದಿಯವರು ನೀಡಿದ್ದಾರೆ ಅಂತಕ್ಕಂಥದ್ದು.
ಇನ್ನೊಂದೆಡೆ ರಕ್ಷಣಾ ಸಚಿವರು ಇವತ್ತು ಉತ್ತರ ಪ್ರದೇಶದ ಲಕ್ನೋದಲ್ಲಿ ಬ್ರಹ್ಮೋಸ್ ಏರ್ಫೋರ್ಸ್ನಲ್ಲಿ ಇಂಟಿಗ್ರೇಷನ್ ಮತ್ತು ಪರೀಕ್ಷಾ ಸೌಲಭ್ಯಗಳನ್ನು ಉದ್ಘಾಟನೆಯನ್ನು ಮಾಡಲಿಕ್ಕೆ ಹೋಗಿದ್ರು. ಅಲ್ಲಿ ಬ್ರಹ್ಮೋಸ್ ಯುದ್ಧ ಕ್ಷಿಪಣಿಗಳನ್ನು ಉದ್ಘಾಟನೆಯನ್ನು ಮಾಡಿ ವೈರಿಗಳಿಗೆ ಭಾರತ ಏನು ಅಂತೇಳಿ ತೋರಿಸಿದ್ದೀವಿ. ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟ ಬಹಳ ದಿಟ್ಟವಾಗಿತ್ತು, ಅವರಿಗೆ ತಕ್ಕನಾಗಿರ್ತಕ್ಕಂತಹ ಪಾಠಗಳನ್ನು ಪಾಠಗಳನ್ನು ಕಲಿಸಿದ್ದೀವಿ. ನಾವುಗಳು ಒಂದೇ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಭಯೋತ್ಪಾದಕರ ಅಡಗು ತಾಣಗಳನ್ನು ಮಾತ್ರ ಗುರಿಯಾಗಿಸಿಕೊಂಡು ದಾಳಿಯನ್ನು ನಡೆ ನಡೆಸಿದ್ದೀವಿ. ಪಾಕಿಸ್ತಾನದ ಸಾಮಾನ್ಯ ಜನರನ್ನು ಗುರಿಯಾ ಗುರಿಯನ್ನಾಗಿಸಿಕೊಂಡು ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ದಾಳಿಗಳನ್ನು ಮಾಡಿಲ್ಲ. ಇದೇ ನಮಗೂ ಮತ್ತು ಪಾಕಿಸ್ತಾನಕ್ಕೂ ಇರತಕ್ಕಂತಹ ವ್ಯತ್ಯಾಸ. ಹಾಗೆಯೇ ಅವರು ಮತ್ತೊಂದು ಸ್ಪಷ್ಟಪಡಿಸಿರ್ತಕ್ಕಂಥದ್ದು, ಭಯೋತ್ಪಾದಕರ ವಿಚಾರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಧಾನ ರಾಜ್ಯ ಆಗಲಿ ಇಲ್ಲ. ಭಯೋತ್ಪಾದಕರನ್ನ ಮಟ್ಟ ಹಾಕ್ತಕ್ಕಂಥದ್ದೇ ನಮ್ಮ ಧ್ಯೇಯ ಉದ್ದೇಶ. ಅದಕ್ಕೋಸ್ಕರನೇ ಈ ಆಪರೇಷನ್ ಸಿಂಧೂರ ಎಂಬತಕ್ಕಂತಹ ಮಿಷನ್ ಮೇಲೆ ನಾವುಗಳು ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಹೋರಾಟ ಯಾವತ್ತಿದ್ರೂ ಭಯೋತ್ಪಾದಕರ ವಿರುದ್ಧ, ಉಗ್ರಗಾಮಿಗಳ ವಿರುದ್ಧ ಎಂಬತಕ್ಕಂತಹ ಸ್ಪಷ್ಟ ಸಂದೇಶವನ್ನು ರಕ್ಷಣಾ ಸಚಿವರು ಸಹ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮತ್ತೆ ಪಾಕಿಸ್ತಾನ ಯಾವ ರೀತಿಯಾಗಿರ್ತಕ್ಕಂತಹ ತನ್ನ ನರಿಬುದ್ಧಿಯನ್ನು ತೋರಿಸುತ್ತೆ ಈ ವಿಚಾರದಲ್ಲಿ ಅನ್ನೋದನ್ನು ಕಾದು ನೋಡೋಣ. ಹಾಗೆಯೇ ಪಾಕಿಸ್ತಾನ ಯಾವುದೇ ರೀತಿಯಾಗಿರ್ತಕ್ಕಂತಹ ದಾಳಿಯನ್ನು ಮಾಡಿದರೂ ಸಹ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ಭಾರತೀಯ ಸೇನೆ ಬಹಳ ಪ್ರಬಲವಾಗಿದೆ, ಬಹಳ ಸನ್ನದ್ಧವಾಗಿದೆ. ಅಲ್ಪ ಸ್ವಲ್ಪ ನಾಗರಿಕರುಗಳ ಮೇಲೆ, ನಮ್ಮ ಯೋಧರುಗಳ ಮೇಲೆ ಏನು ಪ್ರಾಣಹಾನಿಯಾಗಿದೆ, ಆಸ್ತಿ ಪಾಸ್ತಿ ನಷ್ಟಗಳಾಗಿದ್ದಾವೆ. ಅದೆಲ್ಲದೂ ಕೂಡ ಮಿಗಿಲಾಗಿ ನಮಗೆ ಭಾರತ ಭಾರತಕ್ಕೆ ಇಪ್ಪತ್ತಾರು ಜನ ಏನು ತೀರ್ಕೊಂಡಿದ್ರು ನಮ್ಮ ಭಾರತಾಂಬೆಯ ಮಕ್ಕಳುಗಳು, ಅಮಾಯಕರುಗಳು, ಅವರುಗಳ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸಬೇಕು. ಅದಕ್ಕಿಂತ ಬಹುಮುಖ್ಯವಾಗಿ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿರ್ತಕ್ಕಂತಹ ಉಗ್ರಗಾಮಿಗಳನ್ನು ಮಟ್ಟ ಹಾಕಬೇಕು. ಭಯೋತ್ಪಾದನೆ ವಿರುದ್ಧ ನಮ್ಮ ದಿಟ್ಟ ನಿಲುವನ್ನು ಜಗತ್ತಿಗೆ ತೋರಿಸಬೇಕು ಎಂಬುದರ ಸ್ಪಷ್ಟ ಸಂದೇಶವನ್ನು ಮತ್ತೆ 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 ಭಾರತ ಇವತ್ತು ಹೇಳಿರ್ತಕ್ಕಂಥದ್ದು. ಇದರ ವಿರುದ್ಧ ಹೋರಾಟ ಆ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಉಗ್ರಗಾಮಿಗಳು ಕೊನೆಗಾಣುವರೆಗೂ ಇದರ ಬಗ್ಗೆ ಹೋರಾಟ ಆಗಲಿ, ಅವರು ಧ್ವಂಸ ಆಗಲಿ ಅಂತಕ್ಕಂತಹ ಆಶಯವನ್ನು ವ್ಯಕ್ತಪಡಿಸ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ. ಸ್ಟೇ ಟ್ಯೂನ್ ಕರುನಾಡ ಧ್ವನಿ. Thank you so much.